ಉವ್ ಠಾಕ್ರೆ ಪರವಾಗಿ ಶರದ್ ಪವಾರ್ ಪರವಾಗಿ ಕಾಂಗ್ರೆಸ್ ಪರವಾಗಿ ಈಗ ಜನ ಇದ್ದಾರೆ ಇವತ್ತು ಅಲ್ಲಿ ಏನು ಡಿಫೆಕ್ಷನ್ ಆಗಿ ಹೋಗಿದಾರಲ್ಲ ಎಲ್ಲ ಶಾಸಕರು ಅವರು ಪಶ್ಚಾತ್ತಾಪಡ್ತಾರೆ ಈಗ ಅವರೆಲ್ಲ ವಾಪಸ್ ಬರ್ತಾರೆ ಏಕನಾಥ್ ಶಿಂದೆ ಅವರು ಚುನಾವಣೆ ಮುಗಿದರೆ ಒಂದ್ ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಆಗ್ತಾರೆ ಕಾಂಗ್ರೆಸ್ನಲ್ಲಿ ಯಾವತ್ತು ನಮ್ಮಲ್ಲಿ ಹೈಕಮಾಂಡ್ ಇದೆ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದನ್ನ ಆಗ್ತದೆ ಏಕನಾಥ್ ಸಿಂಧಿ ಅವರು ಒಂದು ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಎನ್ ಸಿ ಪಿ ದಿಂದ ಹೋದವರು ಶಿವಸೇನೆಯಿಂದ ಹೋದವರು ಈಗ ಎಲ್ಲರೂ ಉದ್ದವ್ ಠಾಕ್ರೆ ನಡೆಸ್ತಾ ಇದ್ದಾರೆ ಎಲ್ಲರೂ ಶರದ್ ಪವಾರ್ ನಡೆಸ್ತಾ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಮುಂದೆ ನಮ್ ದಾರಿ ಹೆಂಗಪ್ಪ ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಹೇಳಿ ಪಶ್ಚಾತ ಪಡ್ತಾ ಇದ್ದಾರೆ ಮಹಾರಾಷ್ಟ್ರದ ನಮ್ಮ ನೇಬ್ರಿಂಗಿಲ್ಲ ಇನ್ನೂ ಸ್ವಲ್ಪ ಒಂದು ಅದೇ ರೀತಿ ಇದೆ ಇಲ್ಲ ಸರ್ ರಾಜ್ಯದಲ್ಲಿ ಬಾರಿ ಏನು ಲೋಕಸಭಾ ಚುನಾವಣೆ ಜವಾಬ್ದಾರಿ ಬಂದಿದ್ದಾರೆ ಕೆಲ್ಸಕ್ಕೆ ಬರಲಿಲ್ಲ ರಾಜೀನಾಮೆ ಸಚಿವ ಯಾವ್ದು ಕೂಡ ನಮ್ಮಲ್ಲಿ ನಮ್ಮಲ್ಲಿ ಅಂತ ಯಾವ್ದು ಕೂಡ ಡಿಸ್ಕಶನ್ ಆಗಿಲ್ಲ ಅಂತ ಯಾವ್ದು ಕೂಡ ಆಗಿಲ್ಲ ಆದ್ರೆ ನೈತಿಕವಾಗಿ ಇತ್ತು ಸಹ ಎಲ್ಲರೂ ಪ್ರಯತ್ನ ಮಾಡುವಂತ ಇರ್ತದೆ ಕೆಲವೊಂದು ಮತಕ್ಷೇತ್ರ ಇರ್ತಾವಲ್ಲ ಈಗ ಪಾಪ ಅಲ್ಲಿ ಇವತ್ತು ಬಹಳ ನಮ್ಗೆ ಕಷ್ಟಕರವಾದಂತಹ ಪರಿಸ್ಥಿತಿ ಇರ್ತದೆ ಅಲ್ಲಿ ಫೈಟ್ ಮಾಡುವಂತದ್ದು ಕೆಲಸ ನಮ್ಮ ಶಾಸಕರು ಸಚಿವರು ಇರ್ತದೆ ಹೀಗಾಗಿ ಹೀಗಾಗಿಲ್ಲ ಅದಾಗಿ ನಾವು ಇಪ್ಪತ್ತಿಂತ ಜಾಸ್ತಿ ಸಿಕ್ಕಿರ್ತೀವಿ ಏಕನಾಥ್ ಶಿಂದೆ ಬಣ್ಣ ನಿಮ್ ಜೊತೆ ಯಾರಾದ್ರೂ ಸಂಪರ್ಕದಲ್ಲಿದ್ದಾರೆ ಅಂತ ಅಂದ್ರೆ ಕಾಂಗ್ರೆಸ್ ಅವ್ರ ಜೊತೆ ನೋಡಿಪ್ಪ ಏಕನಾಥ್ ಶಿಂದೆ ಅಲ್ಲಿ ಏಕನಾಥ್ ಶಿಂದೆ ಅವರ ಶಿವಸೇನೆ ನಿರ್ಣಯ ಆಗ್ತದೆ ಅಜಿತ್ ಪವಾರ್ ಅವರ ಎನ್ ಸಿ ಪಿ ನಿರ್ಣಯ ಮಾಡ್ತದೆ ಎಲ್ಲರೂ ಮತ್ತೆ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಹೋಗ್ತಾರೆ ಬಂದ್ ರೈಟಿಂಗ್ ಆನ್ ದ ವಾಲ್ ಸರ್ ರಾಜ್ಯಕ್ಕೆ ಬರ್ತಾನಂತ ಸರ್ ರಾಜ್ಯ ಬಿಜೆಪಿ ನಾಯಕರ ಸರ್ಕಾರ ಬಿಡಿಸೋ ವಿಚಾರವಾಗಿ ಬಂದೇ ಬರ್ತಾರೆ ಅಂತ ಹೇಳಿ ಯಾರ್ಯಾರು ತರ್ಕೊಂಡ್ಬರ್ತಾರೆ ಸರ್ ನೇತೃತ್ವ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ